ಆಹಾ,
Swarwoski Swarwoski ಅಂತ ಇರ್ತೇವೆ, ಒಂದು ಹಳ್ಳಿನ ಮನೆ ಅಂತ ಕಣ. ಹಾ ಹಾ, ಅಲ್ಲಿ ಹೋಗ್ಬೇಕು ಅಂತ ಆಯ್ತು ಈಗ. ಹಾ, ಹೋಗೋದೇ ಇಲ್ಲ, ನೋಡ್ಬೇಕಲ್ರ, ನಮ್ಮನೆ ಐತಲ್ಲ ನೋಡ್ಬೇಕಲ್ರ. ಈ ನಮ್ದು ವಜ್ರ ಗಿಜ್ರ ಎಲ್ಲ ಹೊಳಿತಿದ್ದಲ್ರ, ಅದೇ ನಮ್ಮನೆ ಹಳ್ಳಿತ್ತಂತಲ್ಲಿ. ಹಾ, ಅದು ನೋಡ್ಬೇಕು ಅಂತೇಳಿ ಹೋಯ್ತು. ಅಲ್ಲಿ ಹೋಗಲ್ಲಿರಿಗೆ ಏನು ಮಜಾ ಕಾಣ್ತೀನಿ ಮಾಡಿದ್ರಿ ನಿಮ್ಮಲ್ಲೇ. ಅಲ್ಲಿ ಹೋದ್ರಲ್ಲ ನಮ್ಮ ಅಲ್ಲೊಂದು ದೊಡ್ಡ ಭೂತ ನಮ್ಮನೆ ಐತಾ, ಇದ್ರ ಬದಿಗೆ ಒಂದು ದೊಡ್ಡ ಭೂತನ ಮಾಡಿರಲ್ಲ. ಆ ಭೂತ ಬಾಯಿ ನಮಗೆ ಆ ಭೂತ ನಾಲ್ಗೆ ಹೇರಾಕತ್ತಿ ಹಾ ಅನ್ಕೊಂಡೆ. ಹಂಗೇವ ಆ ಬಾಯಲ್ಲಿ ದೊಡ್ಡ ನೀರು ಬೀಳ್ತಿದ್ರು ಬುರುನ ಕೆಳಗೆ. ಅದು ನೋಡ್ರಿ ದೊಡ್ಡ ನಾಲ್ಗೆ ಕಾಡ್ದ ಚಾರ್ಜ ಕಾಣ್ತಿದ್ರ, ದೂರ ನೋಡ್ರಿ ದೊಡ್ಡ ನಾಲ್ಗೆ ಚಾರ್ಜ್ ಕಾಣ್ತಿದ್ರು. ಹತ್ರ ನೋಡ್ರಿ ಅಂತ ಕೇಳ್ತಾರೆ, ನಿಮ್ಗೆ ನೀರು ಬೀಳ್ತಿದ್ದು ಬುರ್ನ ಇತ್ತು ದೊಡ್ಡಕ್ಕೆ ಹಳ್ಳ ಬಿದ್ದಂಗೆ ಬೀಳ್ತಿದ್ ನೋಡಿ ಕೆಳಗೆ. ಅದೇ ಏನ್ ಚಂದ ಮಾಡಿದ್ರ ಮಾಡಿರೋದು, ಅದೇ ಭಾರಿ ಚಂದ ಮಾಡಿರ. ಕಾಡಿಗೆ ನಾವೇನು ಮಾಡ್ರು ಅಂದ್ರೆ ಅಲ್ಲಿಂದ ಸೀದಮ್ಮ ಟಿಕೆಟ್ ತಕೊಂಡು ಒಳಗೆ ಹೋಗಾಯ್ತು ಆಯ್ತು. ಒಳಗೆ ಹೋಗುಲ್ಲರಿಗೆ ಅಲ್ಲಿ ಎಂತದ್ದು ಎಲ್ಲ ನಮ್ಮನೆ ಚಿತ್ರದಲ್ಲಿ ಪಿಕ್ಚರ್ ಕಾಣ್ಸ ಕಾಣ್ತೀರಿ ಶೋಸಿಗೆ ಅಂದ್ರೆ ಅಲ್ಲೆಲ್ಲ ಕಾಣಿಸ್ಬೇಕಾದಲ್ರಿ ಅವರು. ಅಲ್ಲಿ ಒಂದು ಕ್ರಿಸ್ಟಲ್ ಕ್ರಿಸ್ಟಲ್ ಅಂತೀರಿ ಅದಕ್ಕೆ, ಹೌದೌದು, ಬರೀ ಕ್ರಿಸ್ಟಲ್ ಥರ ಐತಲ್ಲ. ನಮ್ಗಲ್ಲಿ ಎಂತ ಮಾಡಿದ್ರೆ ಕೆಲ ಬದಿಗೆ ಒಂದು ಗ್ಲಾಸಿಂದು ಸಣ್ಣ ಹೌಸ್ ಇತ್ತು. ಹಾ, ಗ್ಲಾಸಿನ ಮನೆ ಇದು ಒಳಗೆ. ಆ ಗ್ಲಾಸಿನ ಮನೇಲಿ ಏನು ಮಾಡ್ತೀರಿ ನೀವು? ಅದೇನೋ ಒಂದು ನಮ್ಗೆ ಹೊಸ ನಮ್ಗೆ ಮಾಡಿರಲಿ, ಮ್ಯಾಲಿಂದ ಬಸ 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 ಎಲ್ಲ ಹಿಮ ಹಿಮ ಬೀಳ್ತಿದ್ರು ಹಿಂಗೆ ಬುಡು ಬುರು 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 ಬುರುನೆ. ಅಲ್ಲಿ ಎಷ್ಟು ತೊಂಡೆ ಅಂದ್ರೆ ಅದು ಎಲೆ ಎಲ್ಲ ಜು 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 ಅಂತಿದ್ರೆ ಅದು ಒಳಗೆ. ಅಬ್ಬಬ್ಬಬ್ಬ ತಡ್ಕೊಂಬೋಕಾಗುದಿಲ್ಲ. ಆ ನಮ್ಮನೆ ಹಿಮ ಮೇಲೆಲ್ಲ ಹಿಮ ಬೀಳ್ತಿದ್ರೆ ಪುಟು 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 ಪುಟುನೆ ಒಳಗೆ ಹೋಗ್ತೀವಿ ನಮ್ಗೆ. ಒಳ್ಳೆ ಪಿನಕ್ಕೆ ಸಣ್ಣ ಮೇಲೆ ಬೆಳೆ ಬಟ್ಟೆ ಹಾಕೊಂಡಿದ್ದ. ಹಾ, ತಡ್ಕೊಂಬೋಕಾಗುದಿಲ್ಲ ಅದು. ಹಿಂಗ ತಿರ್ಕೊಂಡು ಒಂದು ಫೋಟೋ ಹೊಡಿಬೇಕಲ್ಲ, ಅದು ಎಷ್ಟು ಚಂದ ಕಾಣ್ತೀರಿ ಮಾಡ್ರಿ. ಮ್ಯಾಲಿಂದ ಪಿಲಿ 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 ಬೆಲೆ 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 ಹಿಮ ಬೀಳ್ತಿದ್ರು ಕೆಳಗೆಲ್ಲ. ನಾನು ಒಂದು ಫೋಟೋ ತೆಗಿ ಒಂದು ಕಡೆ ಹೋಗಿ ನಿಂತ್ಕೊಂಡ, ಹಿಂಗೆ ಮಾಡ್ಕೊಂಡು ನಿಂತ್ಕೊಂಡು ಶೋಷ ಮಾಡ್ಕೊಂಡು ನಿಂತ್ಕೊಂಡಿನಲ್ಲ, ಶೋಷ ಮನ್ಯಾಗ ಶೋಷ ಮಗಲ್ಲ ತುಂಬ ಹೋಗ್ಬಿಟ್ಟಿದ್ರು. ಏನು ಮಾಡೋದು ಅಂತೂ ಸಾಲ್ರ ಅದು ಸರಿ ಕಾಂಬುದಿಲ್ಲ ಅಂತಲ್ಲ ನಮಗಲ್ಲವ. ಒಟ್ಟು ಹೊಡ್ಕೊ ಬಂದೆ ನಮ್ಮಲ್ಲಿ. ಹಾ, ಚಂದ ಮಕ್ಕಳು ಹೊಡ್ಕೊ ಬಂದೆ ಅಲ್ಲಿ. ಕಡೆಗೆ ಅಲ್ಲಿಂದ ಮುಂದೆ ಹೋದ್ರು ಎಲ್ರ. ಮುಂದೆ ಹೋಗುವಲ್ಲಿ ಅವರಿಗೆ ಅಲ್ಲಿ ಒಂದು ಈ ಸಿನಿಮಾ ನಟಿಗಳೆಲ್ಲ ಇರ್ತಾರಲ್ಲ, ಅದೇ ಥರ ಇದು ಮಾಡ್ತಾನಲ್ಲ, ದೊಡ್ಡ ದೊಡ್ಡ ನಟಿಗಳೆಲ್ಲ ಬರ್ತಿರಂತಲ್ಲ. ಅವರಿಗೆಲ್ಲವ ಈ ಹೊರಲಿಂದ ಎಲ್ಲ ಪಿಲಿ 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 ಹೊಲು ನಮ್ಗೆ ಬಟ್ಟೆ ಹಾಕಿರ್ತಾರ. ಅದೆಲ್ಲ ಹಾಕೊಂಡು dance ಮಾಡ್ತಾರೆ, ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು dance ಮಾಡೋದು, ಹಿಂಗೆ ಮಾಡ್ಕೊಂಡು dance ಮಾಡೋದು. ನಮ್ಮ ಬೀನಕ್ಕಿಗೆ ಇವರಿಗೆಲ್ಲ ಹಾ ಏನು ಚಂದ ಕಾಣ್ತಿದ್ದೋ ಅಂತಿರೋರು ಹುಡುಗಾಡ್ರೆ. ಕಾಡಿಗೆ ನಾವು ಹಂಗೆ ಮುಂದೆ ಬಂದ್ರಲ್ರ.
ಅಲ್ಲಿ ಮುಂದೆ ಬರುವಲ್ಲಿವರೆಗೆ ಒಂದು ಸಣ್ಣ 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 ಗೊಂಬೆ ಎಲ್ಲ ಇಟ್ಟಿರಲಿ ಗೊಂಬೆ. ಆ ಗೊಂಬೆಗೆಲ್ಲ ಬಟ್ಟೆ ಎಲ್ಲ ಹಿಂಗೆ ಹಾಕಿಟ್ಟಿರ. ಆ ಗೊಂಬೆ ಬಟ್ಟೆಗೆಲ್ಲ ಗೊಂಬೆಗೆಲ್ಲ ಬಟ್ಟೆ ಹಾಕಿರ. ಅದಕ್ಕೆಲ್ಲ ನಿಮ್ದು ಪಿಲಿ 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 ಹೊಳುವ ಅಗ್ಲ ಇದು ಹಾಕಿರೋ, ಹಳ್ಳು ಹಾಕಿರೋ. ಇದೆಲ್ಲ ಚೊರುವತ್ತಿಗೆ ಹಳ್ಳಿ ಹೆಂಗೆ ಕಾಣ್ತಿದ್ದದು. ಹೌದೌದು, ಅದೆಲ್ಲ ಚೊರುವತ್ತಿಗೆ ಹಳ್ಳೆ ಅದು ಪಿಲಿ ಪಿಲಿ ಹೊಳೋದಲ್ತು. ಚಂದ ಮಾಡಿರ, ಭಾರಿ ಚಂದ ಮಾಡಿ ನೋಡೋಕೆಲ್ಲ ಚಂದ ಕಾಣ್ತಿದ್ರು. ಅದು ಅದು ಹೇಳುದಲ್ಲ, ಅದು ಎಷ್ಟೋ ಸಾವಿರ ಕೋಟಿ ಹಳ್ಳಿತ್ತಂತಲ್ಲೇ. ಅಲ್ಲಿ ಮ್ಯಾಲಿಂದ ಹಂಗೆ ದೊಡ್ಡ ಈ ಹಿಂಗೆ ಗೋಡೆ ಮೇಲೆ ಕೆಳಬದಿಗಳು ಶಕ್ರ ಬೆಳಕಿಂದು ದೊಡ್ಡದು ಇರ್ತಿದ್ದಲ್ರ, ಬಲ್ಬ್ ಟೈಪಿಂದು ಎಲ್ಲ ಸಣ್ಣ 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 ದೊಡ್ಡ ದೊಡ್ಡದು ಅದೆಲ್ಲದ ಕೊಟ್ಟು ಹಳ್ಳ ಹಾಕಿರೋ ಚಂದ ಮಾಡಿ. ಎಲ್ಲ ಅಂದ್ರೆ ಬರೀ ಏನು ನಮ್ಮನೆ ಬೆಳಕು ಕಾಣ್ತಿದ್ದದು, ಸಣ್ಣ ರಾಶಿ ಚಂದ ಕಾಣ್ತಿದ್ದದು. ಕಾಡಿಗೆ ಅಲ್ಲಿ ಮುಂದೆ ಮತ್ತೆ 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 ಮುಂದೆ ಹೋದ್ರಲ್ರಿ ನಾವು. ಅಲ್ಲಿ ಮುಂದೆ ಹೋಗುಲ್ರಿ ಮ್ಯೂಸಿಕ್ ಹಾಕಿರಿ ನಮಗೆ. ನಮಗೊಂದು ಉಮೇದಿ ಬಂದಾಯ್ತು ನೋಡಿ. ಆ bhallebhalle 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 ಅಂತ ನಾವು ಕೊಣದೆ ಕೊಣದೆ ಹಿಂಗೆ ಮಕ್ಕಂಡೆ. ಆ ರಾತ್ರಿ ಮಜಾ ಬಂದೋಯ್ತ್ರಿ. ಎಲ್ಲಿ ಅಂತ ಕೇಳ್ತೀರಿ ನೀವು, ಸುಮಾರು ಹುಡುಗಿಯರು ಇದ್ರಲ್ರಿ, ಅವ್ರ ಚಂತ ನಾವು ಮಜಾ ಹೊಡೆದದ್ದೇ ಹೊಡೆದದ್ದು ಹೋಗಿ ನಡೀರಿ. ಆ ಬಲೆ ಬಲೆ ಮಾಡ್ಕೊಂಡದ್ದು ಚಂತಿಗೆ ಕೊಣದದ್ದೆ. ಕಾಲಿಗೆ ಮುಂದೆ ಹೋಗುವಲ್ಲಿ ಇವರಿಗೆ ಅಲ್ಲಿ ಮತ್ತೆ ಮತ್ತೆ ಸುಮಾರು ಇತ್ತು ಹಿಂಗೆ ಇದೇನು ಹಳ್ಳಿ ಹಳ್ಳಿಂದ ಬಾರ್ಸಿ ಬಾರ್ಸಿ ರಾಶಿ ನಮ್ಮನೆ ಇರ್ತದೆ. ಹಾ, ಅಷ್ಟು ಮಾಡಿ ಯಾರಿಗೆ ಹೋದ್ರು ಹೇಳಾಯ್ತು. ಯಾರಿಗೆ ಹೋಗುವಲ್ಲಿ ಇವರಿಗೆ ಹಿಂಗೆ ಸುಮ್ಮನೆ ಬರ್ತೀರಿ, ಸುಮ್ಮನೆ ತೋರಿಸ್ತೀರ ಪುಕ್ಷಟಿಯ. ಅಲ್ಲಿ ಖರ್ಚು ತಗೋಬೇಕಲ್ಲಿ. ಹೌದು, ಅಲ್ಲಿ ಸುಮಾರು ನಮ್ಮನಿ ಸಣ್ಣ ಸಣ್ಣ ಹಳ್ಳಿನ ಸರ ಗಿರ ಎಲ್ಲ ಮಾಡಿಟ್ಟಿರಲಿ. ಎಂತ ದುಡ್ಡು ಅಂದರೆ ಅದು ಇಟ್ಟಿಟ್ಟು ಸಣ್ಣ ಸಣ್ಣ ಇಟ್ಟಿಟ್ಟೆ ಸಣ್ಣ ಸಣ್ಣ ಇತ್ರ ಸರಕ್ಕೆ. ನಮ್ಗೆ ಕೇಳಿ ರೇಟ್ ಕೇಳಿದ್ರಿ ಎಂತ ಹೇಳ್ತೀರಿ ನೀವು? 5-6 ಸಾವಿರ ರೂಪಾಯಿ ಹೇಳ್ಬೇಕಾರೆ ಇದು ಇಟ್ಟಿಟ್ಟು ಸಣ್ಣ ಸರಕ್ಕೆ. ಆ ಬಿಲ್ ಅದು ಉದ್ದಗಿದ್ರಿ ಹೆಂಗೆ ಚಿರಿಗೆ ಅಂತ ಹೇಳ್ತಾ. ಹೌದು ಮಾರ್ರೆ, ನಂಗಂತೂ ತಲೆನೇ ಬಗೋರುದಿಲ್ಲ. ಅಲ್ಲಿ ನೋಡ್ತೀರು, ಇಲ್ಲಿ ನೋಡ್ತೀರು, ಆ ಅಂಗಡಿ ನೋಡ್ತೀರು, ಇಲ್ಲಿ ನೋಡ್ತೀರು, ಎಲ್ಲ ಬದಿಗೆ ಹಾಕಿಟ್ಟಿರು ಒಟ್ಟು ಶರಣಮ್ಮನಿದುವ. ಇಟ್ಟಿಟ್ಟು ಸಣ್ಣ ಸರಕ್ಕೆ ಇಟ್ಟ ಆದ್ಮೇಲೆ ಒಟ್ಟೊಟ್ಟು ದೊಡ್ಡ ದೊಡ್ಡ ಕಲದು ಬಿಡಿ, ಲೆಕ್ಕಾಚಾರ ಇಲ್ಲ. ಅದು ಇಷ್ಟು ಸಾವಿರ ಲಕ್ಷವರೆಗೆ ಐತೆ ನೋಡಿ ಅದು. ಎಲ್ಲರೂ ಅಷ್ಟೆಲ್ಲ ದುಡ್ಡು ಕೊಟ್ಟು ತಕೊಂಬ ಸಾವುದನ್ರಿ ಅದು. ನಾನು ತಿರುಗಿ ತಿರುಗಿ ಬೇಜಾರು ಬಂದೆ. ಅಲ್ಲಿ ಹೋಗಿ ನಾವು ನಾನು ಮತ್ತೆ ಮನೆ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ನಮ್ಗೆ ನೋಡೋಕೆ ಸಾಧ್ಯ ಇಲ್ಲ ಇದು. ಈ ನಮ್ಮನೆ ಆದ ಹುಡುಗ ಅಂತ ಉದ್ರಾಟದಿಂದ ಮಾಡ್ಕೊಂಡು ಅಂತ ಶರ್ಲಿಗಳೆಲ್ಲ ತಕ ಬಂದ್ಕೊಂಡು ನಾಳೆಗೆ ಏನಾದ್ರು ಕಳ್ಕೊಂಡ್ರೆ ಎಂತಕ್ಕೆ ಬೇಕು, ಅಷ್ಟೆಲ್ಲ ದುಡ್ಡು ಕೊಡೋಕರು ಆಗೋದು ನಮ್ಮ ಕೂಡ. ಚಾಯ್ಲದ್ ಬೇಡ ಅನ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡ್ರಿ. ನೋಡಿ ಎಷ್ಟು ತಿರುಗಿ ತಿರುಗಿ ನೀವು ನೋಡ್ಕಣೆ ಅನ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡೆ.
ಅಲ್ಲಿ ತಿರುಗಿದ್ರು, ಇಲ್ಲಿ ತಿರುಗಿದ್ರು, ಅಲ್ಲಿ ನೋಡ್ರು, ಇಲ್ಲಿ ನೋಡ್ರು, ಎಲ್ಲ ನೋಡ್ರು, ಇವ್ರಿಗೆ ಹೊಂದಾಣಿಕೆನೇ ಆಗುದಿಲ್ಲ. ಇದು ಬೇಜಾರು ಬಂದೈತೆ ನಮಗೂ ಕುಂತ್ ಕುಂತೆ. ಎಷ್ಟೊತ್ತು ಕುತ್ಕೊಂಬುದಿಲ್ಲ. ಕಡೆಗೆ ನಾ ಮಟ್ಟೊತ್ತಿ ಹೋಗ್ಕೊಂಡು ಆಯ್ತೇನ್ರಿ ಆಯ್ತೇನ್ರಿ ಕೇಳುದು. ಇಲ್ಲ, ಏನು ಮಾಡ್ರು ಬರುವುದಿಲ್ಲ ಎಷ್ಟೊತ್ತಾರು. ಕಾಡಿಗೆ ಒಟ್ಟು ಮನೆ ಬಂದ್ರು ಆಯ್ತು. ಬಂದಲ್ಲಿ ಯಾರ ಬದಿ ಬರುವಲ್ಲ ಪಿನಕಿ ಮತ್ತೊಂದ್ಸಲ ಫೋಟೋ ಹೊಡೋಕೆ ಆಗಿರ್ತದೆ ನೋಡಿ. ಹಾ, ಅಲ್ಲ ನಿಂಗಿಡಿಗೆ ದೊಡ್ಡ ಲವ್ ಮಾರ್ಕಿತ್ತು. ಹಾ, ಆ ಲವ್ ಮಾರ್ಕ್ ಹತ್ರ ಅಲ್ಲ, ಲವ್ ಮಾರ್ಕ್ ಅಲ್ರಿ ಅದು. ನಂಗೆ ಒಂದು ಮಾಡ್ತೇ ಹೋಯ್ತು ನೋಡಿ. ಹಿಂಗೆ ಹಾರೊಂದು ಮನೆ ರಕ್ಕಿದಂಗೆ ಇತ್ತದ. ಸರಿ ಸರಿ, ಪಾತ್ರೆಗೆ ತಿತ್ತಿರಲ್ಲ, ಪಾತ್ರೆಗೆ ನಮನೆ ಇದು ನೋಡಿ, ಕರೆಕ್ಟ್ ಕರೆಕ್ಟ್. ಆ ಪಾತ್ರೆಗೆ ತಿನ್ನು ಅದಕ್ಕೆಲ್ಲ ಹರಳು ಹಾಕಿರಿ, ಶರೋಸ್ಗೆ ಹರಳು ಹಾಕಿರು. ಹಾ, ನಮ್ಗೆ ತಾಕಂಬುಕ್ಕಾಗದೆ ಫೋಟೋ ಹೊಡೋಕರು ಎಂತಾಗಿದೆ ಇಂದ ಟೈಮ್ ಕಡೆ ಅಲ್ಲೇ ಹೋಗ ನಿಂತ್ಕೊಂಡು ಫೋಟೋ ಹೊಡೆದ್ರು. ಭಾರಿ ಚಂದ ಬಂದಿದ್ದಲ್ಲಿ. ಹಾ, ಫೋಟೋ ಮಾತ್ರ ರಾಶಿ ಚಂದ ಬಂದಿದೆ. ಹಾ ಹಾ, ನಾವು ದುಡ್ಡು ಕೊಟ್ಟು ತಕೊಳ್ತಿದ್ರು ಫೋಟೋಗಂದ್ರೆ ಬಂದಿದ್ರು ಶರ್ವಚ್ಗೆ. ಎಂತೂ ಹಾಕೊಂಡು ಹೋಗ್ಲಿ, ಫೋಟೋ ಸಮಿತಿ ಶರ್ವಚ್ಗೆ ಬಂತ ಇಲ್ವಾ, ನಮ್ಮ ಕೆಲಸ ಆಯ್ತು ಅನ್ಕೊಂಡು ಸುಮ್ಮನೆ ಯಾರು ಬಂದ್ಬಿಟ್ರು ನಾವು. ಹಾ ಹಾ.